ರಾಜ್ಯದಲ್ಲಿ ಮತ್ತೊಂದು ಘನಘೋರ ದುರಂತ. ಹಬ್ಬಕ್ಕೆ ರಜೆಗೆಂದು ಊರಿಗೆ ತೆರಳಿದ್ದವರು ಸೇರಿದ್ದು ಮಸಣ. ಚಿಕ್ಕ ಮಕ್ಕಳು, ವಯಸ್ಕರರು, ವಯೋವೃದ್ಧರು ಮನೆ ಸೇರಬೇಕಿದ್ದು, ಆದರೆ ದುರದೃಷ್ಟವಶಾತ್ ಅವರೆಲ್ಲ ಸೇರಿದ್ದು ಮಸಣಕ್ಕೆ. ಚಲಿಸುತ್ತಿದ್ದ ಬಸ್ಗೆ ಲಾರಿ ಡಿಕ್ಕಿ ಪರಿಣಾಮ ಬಸ್ಗೆ ಬೆಂಕಿ ಹತ್ತಿ 17 ಜನ ಸಜೀವ ದಹನ. ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ಘಟನೆ ಬಂದ ಇಂದ ಸ್ಥಳದಲ್ಲೇ 17 ಸಜೀವ ದಹನ, 9 ಜನರನ್ನು ಸ್ಥಳೀಯ ಆಸ್ಪತ್ರೆಗೆ ರವಾನೆ. ಬೆಂಗಳೂರಿನಿಂದ ಗೋಕರ್ಣಕ್ಕೆ ತೆರಳುತ್ತಿದ್ದ ಬಸ್ ಸೀಬರ್ಡ್ ಸ್ಲೀಪರ್ ಕೋಚ್ ಬಸ್ನಲ್ಲಿ ಘಟನೆ. ಬಸ್ನಲ್ಲಿ ಒಟ್ಟು 32 ಸೀಟ್ಗಳ ಪೈಕಿ 29 ಜನರು ಪ್ರಯಾಣ ಮಾಡುತ್ತಿದ್ದರು. ಬೆಂಗಳೂರಿನ ಮೆಜೆಸ್ಟಿಕ್ ಬಸ್ ನಿಲ್ದಾಣದಿಂದ ಹೊರಟಿದ್ದ bus number KA 01 AE 5217 ನಂಬರ್ನ ಸೀಬರ್ಡ್ ಬಸ್ 25 ಜನರು ಗೋಕರ್ಣಕ್ಕೆ ತೆರಳುತ್ತಿದ್ದರು. ಮೃತಪಟ್ಟವರ ಪ್ರಯಾಣಿಕರಲ್ಲಿ ಅತಿ ಹೆಚ್ಚು ಗೋಕರ್ಣಕ್ಕೆ ಹೋಗುವವರೇ ಆಗಿದ್ರು. ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ನಡೆದ ಘಟನೆ ಇದು. ಘಟನೆಯಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್. ಸುಮಾರು 33 ಕಿಲೋಮೀಟರ್ನಷ್ಟು ಟ್ರಾಫಿಕ್ ಜಾಮ್. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ. ಚಿತ್ರದುರ್ಗ ಹಾಗೂ ತುಮಕೂರು ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ದೌಡು.
ಬೆಳಗಿನ ಜಾವ ಸುಮಾರು 2 ಗಂಟೆಯ ವೇಳೆಗೆ ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೋಗ್ತಾ ಇದ್ದಂತಹ ಸೀಬರ್ಡ್ ಬಸ್ಗೆ ಜವಗೊಂಡನಹಳ್ಳಿ ಬಳಿ ಎದುರುಗಡೆಯಿಂದ ಬರ್ತಾ ಇದ್ದಂತಹ ಒಂದು ಕಂಟೈನರ್ ಗಾಡಿ ಅದು ಡಿವೈಡರ್ನ ಹತ್ತಿ ನೇರವಾಗಿ ಡಿಕ್ಕಿಯನ್ನು ಹೊಡೆದಿದೆ ರಭಸದಲ್ಲಿ. ಬಹುಶಃ ನಮ್ಮ ಇದುವರೆಗಿನ ತನಿಖೆ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಅದು ನೇರವಾಗಿ ಡೀಸೆಲ್ ಟ್ಯಾಂಕ್ಗೆ ಹೊಡೆದಿರ್ಬೋದು. ಡೀಸೆಲ್ ಟ್ಯಾಂಕ್ ಲೀಕ್ ಆಗಿ ನಂತರ ಬೆಂಕಿ ಉಂಟಾಗಿ ಈ ಬೆಂಕಿಯ ಜ್ವಾಲೆಯಿಂದ ಒಳಗಡೆಯಿಂದ ಕೆಲವರು ಪ್ಯಾಸೆಂಜರ್ ತಪ್ಪಿಸ್ಕೊಂಡಿದ್ದಾರೆ. ಆದರೆ ಗಾಢ ನಿದ್ದೆಯಲ್ಲಿದ್ದವರು ಈಗಿನ ಪ್ರಕಾರ ಸುಮಾರು 8 ಜನ ಒಳಗಡೆ ಸಿಕ್ಕಿ ಹಾಕಿಕೊಂಡು ದುರಾದೃಷ್ಟವಶಾತ್ ತೀರು ಹೋಗಿದ್ದಾರೆ. ಅದ್ರ ಜೊತೆಗೆ ಕಂಟೈನರ್ ಅಲ್ಲಿ ಇದ್ದಂತಹ ಕಂಟೈನರ್ ಲಾರಿಯ ಡ್ರೈವರ್ ಕೂಡ ಒಳಗಡೆನೆ ಆ ಇಂಪ್ಯಾಕ್ಟ್ಗೆ ತೀರು ಹೋಗಿ ಮತ್ತು ಬೆಂಕಿಯಲ್ಲೂ ಕೂಡ ಅವರು ಡ್ರೈವರ್ ಕೂಡ ಸತ್ತು ಹೋಗಿದ್ದಾರೆ. ಒಟ್ಟು ಇದುವರೆಗೆ ನಮಗೆ 9, ಒಂದು ಕಂಟೈನರ್ನ ಡ್ರೈವರ್ ಮತ್ತು 8 ಜನ ಪ್ಯಾಸೆಂಜರ್ಸ್ ಅನ್ನುವ ಒಂದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗ್ತಾ ಇದೆ. ಉಳಿದಂತೆ ಗಾಯಾಳುಗಳು 12 ಜನ ಹಿರಿಯೂರಿಗೆ, 9 ಜನ ಶಿರಾ ಮತ್ತು 3 ಜನ ತುಮಕೂರಿಗೆ ಹೋಗಿದ್ದಾರೆ. ತುಮಕೂರಿಗೆ ಶಿರಾದಲ್ಲಿ ಇದ್ದಂಥ ಒಬ್ಬರಿಗೆ 15ರಿಂದ 20% ಬರ್ನ್ಸ್ ಆಗಿದೆ ಅಂತ ಅವರನ್ನ ಬೆಂಗಳೂರಿನ ವಿಕ್ಟೋರಿಯಾಗೆ ರೆಫರ್ ಮಾಡಿದ್ದಾರೆ. ಈಗಿನ ಮಾಹಿತಿ ಪ್ರಕಾರ ಗಾಯಾಳುಗಳಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿದ್ದವರನ್ನ ಬಿಟ್ಟು ಉಳಿದವರೆಲ್ಲ ಅಪಾಯದಿಂದ ಪಾರಾಗಿದ್ದಾರೆ. ಈಗ ಒಟ್ಟು ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ 32 ಜನ ಒಟ್ಟು ಬಸ್ನಲ್ಲಿದ್ದವರು, ಇನ್ಕ್ಲೂಡಿಂಗ್ ಡ್ರೈವರ್ ಅಂಡ್ ಕಂಡಕ್ಟರ್. ಅದರಲ್ಲಿ ಸಿಕ್ಕಿರುವ ಲೆಕ್ಕ ಪ್ರಕಾರ 8 ಜನ ಒಳಗಡೆ ಇದ್ದಿರಬಹುದು ಅಂತೇಳಿ. ಒಂದು ಮಗುವನ್ನ ಹೋಲ್ತಕ್ಕಂಥ ಶವ ಇದೆ ಅಂತ ಹೇಳ್ತಾ ಇದ್ದಾರೆ, ಸುಟ್ಟೋದಂತಹ ಶವ. ಅದು ನಮಗೆ ಅದರ ಡೀಟೇಲ್ಸ್ ಗೊತ್ತಾಗಬೇಕಾಗಿದೆ. ಈಗ ಖಚಿತವಾಗಿ ನಮಗೆ ಗೊತ್ತಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಪ್ರಾಥಮಿಕ ತನಿಖೆಯಿಂದ 8 ಜನ ಬಸ್ನಲ್ಲಿ ತೀರೋಗಿದ್ದಾರೆ ಮತ್ತು ಒಬ್ಬರು ಕಂಟೈನರ್ ಲಾರಿಯಲ್ಲಿ ಡ್ರೈವರ್ ತೀರೋಗಿದ್ದಾರೆ. ಒಟ್ಟು 9. ಈಗ ನಾವು ಎಲ್ಲ ಏನು ತೀರೋಗಿದ್ದಾರೆ ಅವರ ಶವಗಳನ್ನ ಸಂಗ್ರಹಿಸಿ ಅವುಗಳ DNA ಟೆಸ್ಟ್ಗೆ ತಜ್ಞರನ್ನ ಕರೆಸಿದ್ದೇವೆ. ಬೆಂಗಳೂರಿಂದಲೂ ಬಂದಿದ್ದಾರೆ ಮತ್ತು ಸ್ಥಳೀಯವಾಗಿ ನಮ್ಮ ಸೋಕೋ ಆಫೀಸರ್ಸ್ ಇದ್ದಾರೆ. ಆದಷ್ಟು ಬೇಗ ಮರಣೋತ್ತರ ಪರೀಕ್ಷೆಯನ್ನ ಮಾಡಿ ನಮಗೆ DNAಗೆ ಏನ್ ಬೇಕೋ ಆ ಎಷ್ಟು ಮಾಹಿತಿಯನ್ನ, ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಮುಂದಿನ ಏನು ತನಿಖೆಯನ್ನು ಮುಂದುವರಿಸ್ತೇವೆ. ಸಂಬಂಧಪಟ್ಟವರಿಗೆ ಗುರುತಿಸಿ ಆದಷ್ಟು ಬೇಗ ಶವಗಳನ್ನು ಕೊಡ್ತಕ್ಕಂತಹ, ಪಾರ್ಥಿವ ಶರೀರಗಳನ್ನು ಕೊಡ್ತಕ್ಕಂತಹ ಕೆಲಸವನ್ನ ಮಾಡ್ತೇವೆ. ಬಹಳ ಅದೃಷ್ಟದ ಸಂಗತಿ ಏನಂತ ಹೇಳಿದ್ರೆ, ಈ ಬಸ್ನ ಪಕ್ಕ ಕೂಡ ಒಂದು ಅದರ ಸಮಾನಾಂತರವಾಗಿ ಶಾಲಾ ಮಕ್ಕಳ ಬಸ್ಸು ಟಿ ದಾಸರಳ್ಳಿಯಿಂದ ಅವರು ದಾಂಡೇಲಿಗೆ ಹೋಗ್ತಾ ಇದ್ರು. ಈ ಬಸ್ಸು ಈ ಹೊಡೆದ ರಭಸಕ್ಕೆ ಆ ಬಸ್ಸಿಗೆ ಹೊಡೆದು ಅಲ್ಲಿ ಇರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗೆ ಇರ್ತಕ್ಕಂಥ ಬೇಲಿಯನ್ನ ಕಿತ್ಕೊಂಡು ಹೋಗಿ ಚರಂಡಿಯನ್ನ ದಾಟಿ ಆ ಕಡೆಗೆ ಹೋಗಿದೆ ಇನ್ನೊಂದು ಬಸ್ಸು. ಅದೃಷ್ಟವಶಾತ್ ಆ ಬಸ್ನಲ್ಲಿದ್ದ 42 ಜನ ಮಕ್ಕಳಲ್ಲಿ ಒಬ್ರಿಗೂ ಒಂದು ಸಣ್ಣ ಗಾಯ ಕೂಡ ಆಗಿಲ್ಲ. ಅದು ಅದೃಷ್ಟ ಅಂತ ಹೇಳ್ಬೇಕು. ಅವರು ಬೇರೆ ಒಂದು ಬಸ್ಸನ್ನ ಮಾಡ್ಕೊಂಡು ತಮ್ಮ ಪ್ರವಾಸವನ್ನ ಮುಂದುವರಿಸಿದ್ದಾರೆ. ಆ ಸಂಬಂಧಪಟ್ಟ ಬಸ್ನ ಡ್ರೈವರ್ ಇಡೀ ಘಟನೆಗೆ ನೇರ ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ. ಆ ಪ್ರತ್ಯಕ್ಷ ಸಾಕ್ಷಿಯವರ ಹೇಳಿಕೆಗಳನ್ನು ಕೂಡ ದಾಖಲೆ ಮಾಡ್ಕೊಂಡಿದ್ದೇವೆ. ಒಟ್ಟಾರೆ ಇದೊಂದು ಅತ್ಯಂತ ದುರದೃಷ್ಟದ ಅಪಘಾತ.
ಇದ್ದಂಥ 32 ಜನದಲ್ಲಿ 8 ಜನ ಈವರೆಗೆ ನಮಗೆ ಗೊತ್ತಾಗುತ್ತೆ ತೀರ್ ಹೋಗಿದ್ದಾರೆ ಅಂತೇಳಿ. ಉಳಿದಂತೆ ಈ ಆಕ್ಸಿಡೆಂಟ್ ಏನಾಯ್ತು, ಹೇಗಾಯ್ತು ಅನ್ನುವುದನ್ನು ನಾವು ತನಿಖೆಯ ಮೂಲಕ ಕಂಡುಕೊಳ್ಬೇಕಾಗಿದೆ.
ಸರ್, ಬಸ್ಸಲ್ಲಿ ಇನ್ನೂ ಎಷ್ಟು ಮೃತದೇಹಗಳಿವೆ ಸರ್ ನಿಮ್ಗೆ?
ಈಗ ಅದು ನೋಡ್ಬೇಕು, ಅದನ್ನ ನೋಡಿ ತೆಗಿತಾ ಇದ್ದಾರೆ, ನೋಡ್ಬೇಕು. ಅದನ್ನ ಪರಿಶೀಲನೆ ಮಾಡಾದ್ಮೇಲೆ ಗೊತ್ತಾಗುತ್ತೆ.
ಸರ್, ಈಗ ಮೃತ ಆಗಿರುವಂತವ್ರನ್ನ ಸಂಬಂಧಿಕರಿಗೆ ವಿಚಾರ ತಿಳಿಸುವಂಥದ್ದು, ಅವ್ರ ಸಂಪರ್ಕ ಮಾಡುವಂಥದ್ದು?
ಎಲ್ಲ ಒಂದು ಸಂಪರ್ಕ ಮಾಡ್ತಾ ಇದೀವಿ. ಯಾಕಂದ್ರೆ ಅವರೆಲ್ಲರೂ ಕೂಡ ಡಿಜಿಟಲ್ ಇದು ಅವರ ಡಿಜಿಟಲ್ ಇದ್ರ ಮೂಲಕ, ಆನ್ಲೈನ್ ಮೂಲಕ ಅವರು ಬುಕ್ ಮಾಡಿದ್ದಾರೆ. ಅವ್ರ ಫೋನ್ ನಂಬರ್ಗಳು ಸಿಕ್ಕಿದ್ದಾರೆ. ಅವ್ರನ್ನೆಲ್ಲರೂ ನಮ್ಮ ಪೊಲೀಸ್ ಅಧಿಕಾರಿಗಳು ಸಂಪರ್ಕ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅವರನ್ನ ಆದಷ್ಟು ಬೇಗ ಗುರುತಿಸಿ, ಯಾಕಂದ್ರೆ ಅದು ಬಹಳ ಮುಖ್ಯ.
ಇಟ್ಕೊಂಡಿರಿ ಇಟ್ಕೊಂಡೆ.
ಶವಗಳನ್ನ ಗುರುತಿಸಿ ಅವ್ರನ್ನ ಹ್ಯಾಂಡ್ ಓವರ್ ಮಾಡ್ತಕ್ಕಂಥದ್ದು, ಯಾರು ದುಃಖದಲ್ಲಿದ್ದಾರೋ ಅವ್ರಿಗೆ ಗುರುತಿಸ್ತಕ್ಕಂಥದ್ದು, ಅವ್ರು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಅದನ್ನ ನಾವು ಮಾಡ್ತೇವೆ.
Yes, okay, thank you sir.
2 ಗಂಟೆಗೆ ಬರ್ತಾಯಿದ್ವು ಅಣ್ಣ. ಬೆಂಗಳೂರಿಂದ 10 ಗಂಟೆಗೆ ಹೊರಟು.
ಜೋರ ಮಾತಾಡಿ.
ಸ್ವಲ್ಪ ಜೋರು.
2 ಗಂಟೆ 10 ಗಂಟೆಗೆ ಹೊರಟು ಅಣ್ಣ. ಅಲ್ಲಿಂದ ಸೀದಾ ಬಂದೋ ನಾವು ಇಲ್ಲಿಗೆ ತುಮಕೂರು ಹತ್ರ ಊಟ ಮಾಡ್ಕೊಂಡು ಸೀದಾ ಹೊರಟು ಅಣ್ಣ. ಬರಬೇಕಾದ್ರೆ ಈ ಗಾಡಿ ಬಂದು ಜಂಪ್ ಆಯಿತು ಅಣ್ಣ. ನಮ್ಮ ಆಪೋಸಿಟ್ ಈ ಕಡೆಗೆ ಹೋಗ್ತಿರೋ ರೋಡಿಗೆ ಜಂಪ್ ಆಯಿತು. ಸೊ ಸ್ಲೀಪರ್ಗೆ ಟಚ್ ಆಯಿತು ಅಣ್ಣ. ನಮ್ಮ ಬಸ್ಗೆ ಸ್ಲೀಪರ್ ಹೊಡೀತು. ಗಾಬ್ರಿಲಿ ಎಲ್ಲಿ ಏನಾರ ಹೆಚ್ಚು ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ನಾನು ಜಂಪ್ ಮಾಡಿದೆ ಸರ್.
ನೀವು ಎಲ್ಲಿಂದ ಎಲ್ಲಿ ಹೋಗ್ತಾ ಇದ್ದೀರಿ?
ನಾವು ಬ್ಯಾಂಗ್ಳೂರಿಂದ ದಾಂಡೇಲಿಗೆ ಹೋಗ್ತಾ ಇದ್ದೀವಿ.
ನಿಮ್ಮ ಬಸ್ಸಲ್ಲಿ ಎಷ್ಟು ಜನ ಇದ್ದಾರೆ?
43.
ಆಮೇಲೆ ಏನಾಯ್ತು?
ಆಮೇಲೆ ಇನ್ನೇನು ಇಲ್ಲ ಅಣ್ಣ. ಅದಾದಮೇಲೆ ಎಲ್ಲ ನಮ್ಮ ಮಕ್ಕಳೆಲ್ಲ ಸೇಫಾಗೇ ಇದ್ದರು. ಸೇಫಾಗಿ ಅವ್ರಿಗೆ ಯಾರಿಗೂ ಒಂದೇಟು ಏನು ಏನು ಎತ್ತ ಏನೂ ಆಗಿಲ್ಲ. ಅದಾದಮೇಲೆ ಅವ್ರು ಕಿರ್ಚಾಡೋ ಸೌಂಡ್ ಕೇಳಿಸ್ಕೊಂಡು ನಾವೇ ಅಲ್ಲಿಗೆ ಹೋದೋ. ಎಲ್ಲ ಬೆಂಕಿ ಅಷ್ಟೊತ್ತಿಗೆ ಹತ್ಕೊಂಡಿತ್ತು ಅರ್ಧಕ್ಕರ್ಧ. ಅದಾದಮೇಲೆ ಎತ್ಕೊಂಡು ಅಣ್ಣ. ಎಲ್ಲರೂ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ದೋ. ಅದಾದಮೇಲೆ ಬ್ಲಾಸ್ಟ್ ಆಯ್ತಿದ್ದಂಗೆ ನಾವು ಅಣ್ಣ ಸುಮ್ಮನೆ ಜಾಸ್ತಿ ಫೈರ್ ಆಯಿತು. ಸೊ
ಬ್ಲಾಸ್ಟ್ ಆಯ್ತಾ ಬೆಂಕಿ?
ಹೌದು ಅಣ್ಣ, ಎರಡು ಗಾಡಿನೂ ಡೀಸೆಲ್ ಟ್ಯಾಂಕಿಗೆ ಗುದ್ದಿದ್ರಿಂದ ಡೀಸೆಲ್ ಹೆವಿಯಾಗಿ ಲೀಕ್ ಆಗಿ ಬೆಂಕಿ ಜಾಸ್ತಿನೇ ಹತ್ಕೊಂಡಿತ್ತು.
ಹೆಂಗೆ ನೀವು ಹೆಂಗೆ ಅಬ್ಸರ್ವ್ ಮಾಡಿದ್ದು ಹೆಂಗೆ ಅದು ಜಂಪ್ ಆಗ್ತಿದ್ದಂಗೆ?
ಅಬ್ಸರ್ವ್ ಮಾಡಿದ್ದು ಅಣ್ಣ, ನನ್ನ ಗಾಡಿನ ಓವರ್ಟೇಕ್ ಹೊಡ್ಕೊಂಡೆ ಈ ಸ್ಲೀಪರ್ ಬಸ್ ಬಂದಿದ್ದು, ಸ್ಲೀಪರ್ ಬಂದಿದ್ದು. ಸೊ ಅದು ಕಣ್ಣಲ್ಲೇ ಐತೆ ಅಣ್ಣ. ಇನ್ನು ಆ ಗಾಡಿ ಜಂಪಾಗಿ ಸ್ಲೀಪರ್ಗೆ ಹೊಡೆದಿದ್ದು ಅಣ್ಣ, ಡೀಸೆಲ್ ಟ್ಯಾಂಕ್ ಸೆಂಟ್ರಿಗೆ ಹೊಡೆದಿದ್ದು. ಸೊ ಆ ಗಾಡಿ ಜರುಗದೆ ಹೋಗಿದ್ದಿದ್ರೆ ನಮ್ಮ ಗಾಡಿ ಸೇಫ್ ಆಯ್ತಿತ್ತು ಅಣ್ಣ. ಸ್ಲೀಪರ್ ಹಿಂಗೆ ಬಂತು, ಗಾಡಿ ಹಿಂಗೆ ಕರೆಕ್ಟಾಗಿ ರೋಡ್ಗೆ ಅಡ್ಡ ನಿಂತ್ಕೊತ ಗುದ್ದಿರೋ ಫೋರ್ಸ್ಗೆ
ಈ ಬಸ್
ಬಂದು ಅಣ್ಣ.
ರೇಟ?
ಸಚಿನ್ ಅಂತ, ಹಾಸನ.
ಯಾವ? ಫೋನ್ ನಂಬರ್.